ಸೊ ಈಗ ನಿಮಗೆ ಈ ಫೀಲ್ಡ್ ಹೇಗೆ ಚೂಸ್ ಮಾಡ್ಕೊಂಡ್ರೆ, ಹೆಂಗೆ ನಿಮ್ ನಿಮಗೆ ಈ ಆಕ್ಟಿಂಗ್ ಅಥವಾ ಇದೆಲ್ಲ ಹೇಗೆ ಸಿಕ್ತು? ಆಡಿಷನ್ ಆಗಿರ್ಬೋದು, ಕಾಲ್ ಯಾವ ರೀತಿ ನಡೆದಿತ್ತು ಅಂತ.
ಹಾಂ, ಸೊ ಕೆಲವರು ಇದನ್ನು ಬಯಸಿ ಬರ್ತಾರೆ, ನಾನು ಬಯಸದೆ ಬಂದೆ ಇದಕ್ಕೆ. ಅಂದರೆ ನಾನು ಓ ನಾನು ಆ್ಯಕ್ಟ್ರ್ ಆಗಲೇಬೇಕು, ಪಣ ತೊಟ್ಟಿ ಬಂದಂಥ ಆರ್ಟಿಸ್ಟ್ ಏನಲ್ಲ. ನನಗೆ ಯೂಶ್ವಲಿ ನಾನು ಭರತನಾಟ್ಯಂ ಡ್ಯಾನ್ಸರ್ ಆಗಿದ್ದೆ. ಸೊ ಹಾಗಾಗಿ ಸಮ್ಮರ್ ಹಾಲಿಡೇಸ್ ಇದ್ದಾಗ ನಾನು ಬಣ್ಣ ಅಂತ ಒಂದು ಆ್ಯಕ್ಟಿಂಗ್ ಕೋರ್ಸಿಗೆ ಸೇರಿಕೊಂಡೆ. ನೋಡೋಣ ಹೇಗಿರುತ್ತೆ ಅಂತ ಒಂದು ಪ್ರಯೋಗ ಪ್ರಯೋಗ ಮಾಡಿ ನೋಡೋಣ ನನ್ನ ಮೇಲೆ ನಾನು. ನಮ್ಮ ಅಪ್ಪನೂ ಅಷ್ಟೇ, ಹೋಗಿ ಮನೇಲೇ ಕೂತ್ಕೊಂಡು ಏನು ಮಾಡ್ತೀಯ, ಸಮ್ಮರ್ ಹಾಲಿಡೇಸ್ ಅಲ್ವಾ, ಹೋಗ್ಬಿಟ್ಟು ಏನಾದರೂ ಕಲಿ ಅಂತ ಅಂದರು. ಸೊ ಹಾಗಾಗಿ ನನಗೆ ಭರತನಾಟ್ಯಂ ಟಚ್ ಇದ್ದಿದ್ದ ಕಾರಣ, because usually ಭರತನಾಟ್ಯಮಲ್ಲಿ ನಾವು ಎಲ್ಲ ರೀತಿ ಅಭಿನಯನೂ ಕಲ್ತ್ಬಿಟ್ಟಿರ್ತೀವಿ ಆಲ್ರೆಡಿ. ಸೊ ಬಣ್ಣದಲ್ಲಿ ಸೇರಿಕೊಂಡೆ. ಅದಾದಮೇಲೆ ಅಲ್ಲಿ ನಾನು ಮತ್ತು ನನ್ನ ಫ್ರೆಂಡ್ ಇನ್ನೊಬ್ಳು ಈ ಪ್ಯಾಟೆ ಹುಡುಗಿರ ಹಳ್ಳಿ ಲೈಫ್ ಅಂತ ಸ್ಟಾರ್ ಸುವರ್ಣದಲ್ಲಿ ಒಂದು show ಬಂದಿತ್ತು, ಅದ್ರ ಆಡಿಷನ್ಸ್ಗೆ ಅಂತ ನಮ್ಮನ್ನು ಕರೆದ್ರು. ಅಂದರೆ ಬಂದಿತ್ತು ಅಲ್ಲಿ ಆಡಿಷನ್ಸ್ ಇದೆ, ಬಂದು ಅಟೆಂಡ್ ಮಾಡಿ ಅಂತ ಪೇಪರಲ್ಲಿ ನೋಡಿದ್ವಿ.
ಏನು ಏನ್ ಮಾಡಿದ್ರಿ ಆಡಿಷನ್ ಅಲ್ಲಿ, ಏನಿತ್ತು ಅಂತ?
ಆ್ಯಕ್ಚುಲಿ ಫಸ್ಟ್ ರೌಂಡ್ ಆಡಿಷನ್ಗೆ ಹೋದಾಗ ಮಹಾರಾಣೀಸ್ ಕಾಲೇಜಲ್ಲಿ ಹೋಗಿದ್ವಿ. ಬಟ್ ಅವತ್ತೇನೋ ಇಶ್ಯೂ ಆಗಿಬಿಟ್ಟಿತ್ತು, ಆಡಿಷನ್ಸಲ್ಲಿ ಏನೋ ಬೇರೆ ಬೇರೆ ಥರ ಕ್ವೆಶನ್ಸ್ ಕೇಳ್ತಿದ್ದಾರೆ ಅಂತ ಫುಲ್ ಜೋರು ಜೋರು ಜಗಳ, ಕಲ್ಲು ತಗೊಂಡೆಲ್ಲ ಮಿರರ್ಸ್ಗೆ ಹೊಡೆದ್ಬಿಟ್ಟಿದ್ರು.
ಹ್ಮ್
ಆ್ಯಂಡ್ ಫುಲ್ ಎಲ್ಲ ದುಂಬಿ ಥರ ಆಗ್ಬಿಟ್ಟಿತ್ತು. ನಾವು ಅಯ್ಯೋ ಯಾಕಾದರೂ ಇಲ್ಲಿ ಬಂದು ಅದೇನು ಸಿಕ್ಕಾಪಟ್ಟೆ almost three hundred four hundred ಹುಡುಗಿರಿದ್ರು, ಎಲ್ಲ ರಾ ಎಲ್ಲ ರಾಜ್ಯಗಳಿಂದ ಬಂದಂಥ ಹುಡುಗಿರಿದ್ರು. ನಾವೇನು ಅಂದ್ಕೊಂಡ್ವಿ, ನಾವು ಅಷ್ಟು ನೋಡಿದಾಗಲೇ ಅಂದ್ಕೊಂಡ್ವಿ ಇಷ್ಟು ಜನದಲ್ಲಿ ಇವರು ಅದು ಹೇಗೆ ಹನ್ನೊಂದು ಜನನ ಸೆಲೆಕ್ಟ್ ಮಾಡ್ತಾರೆ, ಚಾನ್ಸ್ ಎಲ್ಲ, ನಾನು ನೀನು ಸೆಲೆಕ್ಟೇ ಆಗಲ್ಲ ಬಿಡು. ಅವಳು ಅದಕ್ಕೆ ಹಂಗೆ ಯಾಕೆ ಅನ್ಕೊಂತೀಯ, ಒಂದು ಅಟೆಂಪ್ಟ್ ಕೊಟ್ಬಿಟ್ಟು ಹೋಗೋಣ ಅಂತ ಅಂದ್ಲು. ಅಷ್ಟೊತ್ತಿಗೆ ಇಷ್ಟೆಲ್ಲ ಆಗೋಯ್ತು, ಜಗಳ ಆಯಿತು. ಅದಾದರೂ ನಾವೊಂದು ಇದೇನು ಹೇಳ್ತೀವಿ, ಅಪ್ಲಿಕೇಶನ್ನ ಫಿಲ್ ಮಾಡಿ ಮಾಡಿಟ್ಕೊಂಡಿದ್ವಿ. ಅವರು ಕೇಳಿದ್ರು, ಎಲ್ಲ ಹೋಗ್ಬೇಕಾದ್ರೆ ಇವತ್ತು ಆಡಿಷನ್ಸ್ ಇರಲ್ಲ, ಕ್ಯಾನ್ಸಲ್ ಆಗಿದೆ, ನೀವು ಅಪ್ಲಿಕೇಶನ್ಸ್ನ ಕೊಟ್ಟು ಹೋಗಿ ಅಂತ. ಅದರಲ್ಲೂ ನಾನು ಸಿಕ್ಕಾಪಟ್ಟೆ ಹೆಸಿಟೆಂಟಾಗಿ, ಅಯ್ಯೋ ಏನು ಅಪ್ಲಿಕೇಶನ್ ಕೊಡ್ತೀಯಾ, ಬಾ ಹೋಗೋಣ ಬಿಸಾಕ್ಬಿಟ್ಟು ಅಂತ ಅಂದೆ. ಅವಳೇ ತೊಗೊಂಡು ಹೋಗಿ ನಂದು ಅವಳದು ಅಪ್ಲಿಕೇಶನ್ನ ಕೊಟ್ಟಳು. ಆ ಅಪ್ಲಿಕೇಶನಲ್ಲಿ ಒಂದಷ್ಟು ಫಿಲ್ಟರ್ ಮಾಡಿಬಿಟ್ಟು ಒಂದಷ್ಟು ಜನನ ನೆಕ್ಸ್ಟು ಅವ್ರ ಆಫೀಸ್ಗೆ ಕರೆದ್ರು, ಸ್ಟಾರ್ ಸುವರ್ಣ ಆಫೀಸ್ಗೆ. ಸೊ ಅಲ್ಲಿಂದ ನಾಲ್ಕು ರೌಂಡ್ ನಾನು ಸೆಲೆಕ್ಟ್ ಆಗಿ ಫೈನಲಲ್ಲಿ ನೀವಿದ್ದೀರಾ, you are into the show ಅಂತ ಹೇಳಿದ್ರು. ನನ್ನ ಫ್ರೆಂಡ್ ಅನ್ಫಾರ್ಚುನೇಟ್ಲಿ ಅವಳಿಗೆ ಬರೋಕ್ಕಾಗಲಿಲ್ಲ.
ಹಾಂ
ಹೋಗ್ಬೇಕಾದ್ರೂ ಸುಮ್ಮನೆ ಜಾಲಿ ಮಾಡ್ಕೊಂಬರೋಣ, ಒಂದು ವಾರ ಎರಡು ವಾರ ಇದು ಬರೋಣ ಅಂತ ನೋಡಿದ್ರೆ ಫಿನಾಲೆಲಿ ಟಾಪ್ ಫೋರ್ ಫೈನಲಿಸ್ಟ್ ಆದೆ ನಾನು. ಸೊ ಹಾಗೆ ನನ್ನ ಜರ್ನಿ ಸ್ಟಾರ್ಟ್ ಆಯಿತು. ಬಟ್ ಅದಾದಮೇಲೆ ಪ್ಯಾಟೆ ಹುಡುಗಿರಾದ್ಮೇಲೆ ನಂಗೆ ತುಂಬ ಆಫರ್ಸ್ ಬಂತು. ಬಟ್ ನಮ್ಮ ಅಪ್ಪ ಅಮ್ಮ ತುಂಬ ಸೀರಿಯಸ್ ಆಗಿ ಹೇಳ್ಬಿಟ್ರು, ನೀನು ಎಜುಕೇಷನ್ ಮುಗಿಸ್ಕೋಬೇಕು, ಡಿಗ್ರಿ ಮುಗಿಸ್ಕೊ, ಅದಾದಮೇಲೆ ನೀನು ಏನು ಬೇಕಾದರೂ ಮಾಡು ಅಂತ. ಸೊ ಹಾಗಾಗಿ ಒಂದು ಮೂರು ವರ್ಷ ನಾನು ಬ್ರೇಕ್ ತೊಗೊಂಡೆ.
ಓಕೆ.
ಡಿಗ್ರಿ ಫೈನಲ್ ಇಯರಲ್ಲಿ ಮತ್ತೆ ಸ್ಟಾರ್ ಸುವರ್ಣದವರೇ ಕುಕ್ಕು ವಿತ್ ಕಿರಿಕು ಅಂತ ಒಂದು ಕುಕಿಂಗ್ show ಬಂತು. So that's when my journey started. ಮತ್ತೆ ರಿಬೌಂಡ್ ಆಗಿಬಿಟ್ಟು they call me again, ಮತ್ತೆ ಆ show ಮಾಡಿದೆ, ಅದರಲ್ಲೂ ವಿನ್ನರ್ ಆದೆ ನಾನು.
ಹ್ಮ್ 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 ಹ್ಮ್
ಅದಾದಮೇಲೆ ಸೀರಿಯಲ್ ಆಫರ್ಸ್ ಬಂತು. ಮೇಯ್ನಾಗಿ ನಾನು ಸೀರಿಯಲ್ ಒಪ್ಕೊಳ್ಳೋಕೆ ಕಾರಣ ಏನು ಅಂದರೆ, ನನ್ನ ಮಾಸ್ಟರ್ಸ್ಗೆ ನಮ್ಮ ಅಪ್ಪ ಅಮ್ಮನ ಹತ್ರ ದುಡ್ಡು ಕೇಳೋಕ್ಕೆ ನಂಗೆ ಇಷ್ಟ ಇರಲಿಲ್ಲ.
ಹ್ಮ್ ಹ್ಮ್
ಸೊ ನಾನೇ ಪೇ ಮಾಡೋಣ, ಅದಕ್ಕೂ ಅವ್ರನ್ನ ಕೇಳೋದು ಬೇಡ ಅಂತ. ಸೊ ಸೀರಿಯಲ್ ಮಾಡಿದ್ರೆ ಬರುತ್ತಲ್ಲ ಪಾಕೆಟ್ ಮನಿ, ಹಾಗಾಗಿ ಸೀರಿಯಲ್ ಒಪ್ಕೊಂಡು ಅಲ್ಲಿ ಬಂದಂಥ ದುಡ್ಡನ್ನ ನಾನು ಎಜುಕೇಷನ್ಗೆ ಹಾಕ್ಕೊಂಡೆ. ಸೊ ಹಾಗಾಗಿ ಸ್ಟಾರ್ಟ್ ಆಗಿದ್ದು, ನಾನು ಮಾಡಲೇಬೇಕು ಅಂತ ಬಂದಿದ್ದಲ್ಲ. ಒಂದು ಆಡಿಷನ್ಸಿಗೆ ಅವರೇ ಕರೆದ್ರು, ನಿಮ್ಮದು ರಾಮಾಚಾರಿ ಮಾಡಿದ ಸೀರಿಯಲ್ ನಾನು, ಈ ಥರ ನೀವು ಲುಕ್ ಟೆಸ್ಟ್ಗೆ ಬನ್ನಿ, ಆಡಿಷನ್ಸ್ ಏನಿರಲ್ಲ. Usually there's a difference between auditions and look test. Look test ಅಂದರೆ ಇಂಥವ್ರು ಸೆಲೆಕ್ಟ್, ನೀವು ಇಂಥವ್ರನ್ನ ನಾವೆಲ್ಲೋ ನೋಡಿರ್ತೀವಿ, ಇವ್ರು ಈ ಪಾತ್ರ ಪಾತ್ರಕ್ಕೆ ಇವ್ರು ಸೆಲೆಕ್ಟ್ ಆಗ್ತಾರೆ ಅಂತ ಒಂದು ಮೈಂಡಲ್ಲಿ ಆಲ್ರೆಡಿ ಫಿಕ್ಸ್ ಆಗಿರ್ತಾರೆ. ಸೊ ಹಾಗಾಗಿ ನನ್ನ ಲುಕ್ ಟೆಸ್ಟ್ಗೆ ಕರೆದ್ರು. ಆಡಿಷನ್ಸ್ ಅಂದರೆ ತುಂಬ ಜನ ಇರ್ತಾರೆ. ಸೊ ಹಾಗೆ ರಾಮಾಚಾರಿ ನನ್ನ ಜರ್ನಿ ಸ್ಟಾರ್ಟ್ ಆಯ್ತು. ಅಲ್ಲಿಂದ ನನ್ನ ಸೀರಿಯಲ್ ಜರ್ನಿ ಸ್ಟಾರ್ಟ್ ಆಯಿತು.